ಎಟ್ಟು ಕೆಟ್ಟ ಕಡುಲೋಬಿಗಳು ಇದ್ರಂದ್ರೆ ಲಕ್ಷ ಕೊಟ್ಟು ಕೇಳಬೇಕು ನೀವೆಲ್ಲ ಊರಾಗಿದ್ದವ್ರಿ ಅವ್ರಿಗೆ ಎರಡು ಹೆಸರು ಕೊಟ್ಟಿರಂತ ಟೈಟ್ ಅಲ್ದಾಗ ಏನಿತ್ತಂದ್ರೆ ಅವ್ರ ಮನೆ ಮುಂದೆ ಬರೆದು ಬಂದಿರತ್ತಿರಿ ಹುಡುಗರು ಹೋಗಿ ಅವ ಕೊಡದಪ್ಪ ಆಕೆ ಕೊಡದವ್ವ ಮನಿಗೆ ಬಂದ್ರೆ ಒಂದು ಹನಿ ನೀರು ಕೊಡ್ಲಾರ್ದವ್ರು ಒಂದು ಹನಿ ಚರಿಗೆ ಮತ್ತೆ ಮುಂದೆ ಹೋದ ಅಟ್ಟು ಜಿಪು ನೀವ್ವಾ ಎಟ್ಟು ಜಿಪುನಂದ್ರೆ ನೀವು ಲಕ್ಷ ಕೊಟ್ಟು ಕೇಳಬೇಕು ಅವ್ರ ಒಳಗೆ ಹದಿನೆಂಟು ಒಂದು ತುಪ್ಪದ ಗಿಂಡಿ ಇತ್ತತ್ರಿ ಎಷ್ಟು ವರ್ಷದ್ರಿ ಹದಿನೆಂಟು ವರ್ಷದ ತುಪ್ಪದ ಗಿಂಡಿ ಗಿಂಡಿತ್ತ ಆ ತುಪ್ಪದ ಗಿಂಡಿ ಒಳಗೊಂದು ಹಲ್ಲಿ ಬಿದ್ದಿತ್ತತ್ರಿ ರಾತ್ರಿ ಹಲ್ಲಿ ಬಿದ್ದತಿ ಹರಿಯಾಗಿ ನೋಡ್ತಾರ ಹಲ್ಲಿ ಹಿಂಗ ಆಗೈತಿ ಅದು ತುಪ್ಪ ಕುಡ್ದು ಕುಡ್ದು ಕುಡ್ದೇವ ತುಪ್ಪ ಕುಡ್ದು ಕುಡ್ದು ಹಲ್ಲಿ ಆಗೈತಿ ಹೇಣ್ತಿ ಬಂದು ಹೇಳುತ್ತಾಳ ರೀ ತುಪ್ಪ ಹೋತ್ರಿ ಅಂದಳ ಯಾವಾಗ ತುಪ್ಪು ಹೋತಂದ್ರೆ ಗಾಂಡ ಅಂದತ್ತವ ಎಲ್ಲಿ ಹೋತು ಅಂತ ಅಲ್ಲಿ ಎಲ್ಲ ಕುಡಿತರಿ ಅದು ಅವ ಗಾಂಡ ಅಂದತ್ತ ಹೆಂಗ ಕುಡಿತು ಹಿಂಗೆ ಕುಡ್ದ್ತು ನೋಡ್ರಿ ತಗೊಂಡ ಬಾಯಿ ಇಲ್ಲಿ ಅಂದತ್ತ ಹದಿನೆಂಟು ವರ್ಷ ನೀ ತವ್ರ ಮನೆಯಿಂದ ಬರಬೇಕಾದ್ರೆ ನಮ್ಮ ಯಾರು ಬೀಗರು ಕೊಟ್ಟ ತುಪ್ಪ ಕುಡ್ದತ್ತೆ ಅದು ಅದನ್ನ ಹಂಗೆ ಬಿಡಬಾರ್ದು ಅಂದತ್ತವ ಹಂಗ ಬಿಡಬಾರ್ದು ಅಂತೇಳಿ ಎದ್ರ ಬಾಲ ಎದ್ರ ಬಾಲ ಹ್ಞೂ ಅದು ನೆನಪಿಟ್ಟುಕೋರಿ హి బ హింగ తమ్మిన తుప్పతి నమ్మ మన తుప్పతి అంతి ఆత్మ తగ్దోవ ఎట్ నన్నే ఆకరే అట్టబిట్ీపు దేవ్ర ఉద్దిన కడ హెన్పెట్ ఉద్దిన కడి ఒ మంటే అదో ఉద్దకెండు అలా జీరో పై జీరో టూ సెకండ్ హిం మిం నమక్ నీరవత్ ఒటువ ఎడు ఇవ్ మనీ భిక్షాకి బందోడ్రీ అవునూ టైటల్ కార్డ్ బా దొడ్డది అవున హడదప్ప అంత్రి యారు మనకి బంద మన బంద చిగవా తంగి కొడదవ కొడదప్ప కొడదవ మన్యారు బంద అవునా ఏనారే మా బిడంగల్ భిక్షకి బందనా లక్ష్య కొట్టీ ఎదకి బందంగి ಬಂದ ಮೊದಲನೇ ದಿವಸ ಭವತಿ ಭವತ್ತಿ ಭಿಕ್ಷಾಂತಿ ಹೆಣ್ಮಗಳು ಹೊರಗೆ ಬಂದ್ಲಂತ್ರಿ ನೋಡಿ ಏನು ಬೋರ್ಡ್ ಅಂದತೀ ಏನಂತ ನಮ್ಮ ಜೀವನದೊಳಗೆ ನಾವು ಹುಟ್ಟಿ ಇವತ್ತು ನಲ್ವತ್ತು ನಲ್ವತ್ತೈದು ವರ್ಷ ಆತು ನೆನಪಿಟ್ಟು ನಮ್ಮ ಜೀವನದೊಳಗೆ ಯಾರಿಗೊಂದು ಮುಸರಿ ಕೈಲಿ ಹಾರಿ ಹೋಗಿ ಕಾಗಿ ಹೊಡೆದಿಲ್ಲ ನಾವು ನಮ್ಮ ಒಳಗೆ ಬಂದು ಕೇಳಾಕತ್ತಿಲ್ಲ ಇವತ್ತು ಕೊಡಂಗಿಲ್ಲ ನಾಳೆ ಅವ ಅವಂದ ನಾಳೆ ಬರತ್ತವ್ ಹೆಸರೇನವೂ ಮತ್ತೆ ಬಿಡಂಗಿಲ್ಲ ಬಿಡಂಗಿಲ್ಲ ಮರುದಿವಸ ದಿವ್ಸ ಬಂದತ್ರಿ ಏನಾದ್ರೆ ಸಿಗತ್ತದೆ ನಮ್ಮ ಕೊಡ್ತಾಳೆ ಅವ್ನು ಕೊಡ್ತಾನ ಅಂತೇಳಿ ಮರು ದಿವಸ ಬಂದು ಭವತ್ ಭಿಕ್ಷಾಂದೇಹಿ ಅಂದ್ಲತ್ ಅಂದ ಕಾಲದೊಳಗ ಆ ಹೆಣ್ಣು ಹೊರಗೆ ಬಂದ್ಲಂತ್ರಿ ನಾಳೆ ಬಾ ಬೋಡ ಬರ್ದ್ಬಿಟ್ಟಿಲ್ದಕ್ಕೆ ನಾಳೆ ಬಾ ಅವು ನಾಳೆ ಬಾ ನಾಳೆ ಬಾ ನಾಳೆ ಬಾ ನಾಳೆ ಬಾ ಯೋ ಎಟ್ಟ ಆತಂದ್ರೆ ಮೂರು ತಿಂಗಳು ಒಂಬತ್ತು ದಿವಸದ ನಾಳೆ ಬಾ ನಾಳೆ ಬಾ ನಾಳೆ ಬಾ ಕೊಡಾಕ ತಯಾರಿಲ್ಲ ಬಿಡಾಕ ತಯಾರಿಲ್ಲ ನಿಮಗೆಲ್ಲ ವಿಚಿತ್ರ ಅನಿಸಬಹುದು ಒಂದು ದಿವ್ಸ ಹಿಂಗೆ ತೀರ್ಮಾನ ಮಾಡಿದ ತಾಯಿ ಯವಾ ಹಿಂಗೆ ತೀರ್ಮಾನ ಮಾಡಿದ ಇವ್ರ ಮನೆಯಾಗಿಂದು ಏನಾದ್ರೆ ಒಯ್ಯ ಬೇಕೋ ತೀರ್ಮಾನ ಮಾಡಿದವು ನೋಡ್ರಿ ಮೂರು ತಿಂಗಳ ಆತ ನಿಮ್ಮ ಮನೆಗೆ ಬರಾಕತ್ತೀನಿ ನೀವೇನು ಕೊಡಾಕ್ತಾ ತಯಾರಿಲ್ಲ ಇನ್ನು ಅಂದೊಳಕ್ಕೆ ಇರಲಿಲ್ಲ ಅಂದ ಬಿಡಾಕ್ತಾ ತಯಾರಿಲ್ಲ ನೀವು ಏನಾರ ಕುಡತಕ್ಕ ನಿಮ್ಮ ಮನೆಯಿಂದ ನಾ ಹೋಗೋದಿಲ್ಲ ನಾನು ಏನು ಹಾಕೊಂಡ್ಬಂದಿನಿ ಇವತ್ತು ಸಾಕ ನಿಮ್ಮ ಮನೆ ಬಗ್ದಾಗ ಸಾಯವ ಬಿಡವ ಅಲ್ಲವಾ ಹೆಸರಿ ಏನ ಬಿಡದ ಅಟ್ಟ ಹೆಸರಿ ನೀವು ಎಷ್ಟು ನಿಂತ ನೀವ್ವಾ ಬಿಡವಲ್ಲ ಅವ್ರು ಕೊಡಬಾರು ಬಿಡವಲ್ಲ ಗಂಡಿದ ಗಾಂಡಿದ ಹೋಗ್ಬೇಕಾಗಿತ್ತು ಆದತ್ತು ಆಫೀಸ್ಗೆ ಹೋಗ್ಬೇಕಲ್ಲ ಏನು ತಂದಳು ನೀವು ಹೋಗಿ ಬರ್ರಿ ಹೋಗಿ ಬರ್ರಿ ಆ ಒಂದ ಹ್ಞೂ ಹಟ್ಟಿವ ಇಲ್ಲಿ ಹೋಗ್ಕವಂದ ಮುಂಜಾನೆ ತಿಂದು ಹೋಗ್ಬೇಕಲ್ಲ ಆಯ್ಕೆ ಅಂದಳು ನೋಡ್ರಿ ನಮ್ಮ ಜೀವನದಾಗ ಯಾರಿಗೆ ಹತ್ತು ರೂಪಾಯಿ ಕೊಟ್ಟವರಲ್ಲ ಒಂದು ಮುಟ್ಟಿಗೆ ಅಕ್ಕಿ ಹಾಕಿದವರಲ್ಲ ಉಣಿಸಿದವರಲ್ಲ ತಿನಿಸ್ದವ್ರಲ್ಲ ಇಂತಹ ಭವ್ಯ ಇತಿಹಾಸ ನಮ್ಮ ಮನೆತನಕ್ಕ ಐತಿ ಇಂಥ ಭವ್ಯ ಇತಿಹಾಸ ನಮ್ಮ ಮನೆತನಕ್ಕೆ ಐತಿ ಅಂದ ಬೆಳಕು ಅವ್ನು ಕೊಟ್ಟಿ ಅಂದ್ರೆ ಅದನ್ನು ಮುರಿದಂಗೆ ಆಗ್ತತಿ ಅದಕ್ಕಾಗಿ ನೀವು ಹಿಂಗೆ ಮಾಡ್ರಿ ಆಪೀಸ್ಗೆ ಹೋಗಿ ಬರ್ರಿ ಬಂದ್ರಿ ನಿಮ್ಮ ಗುಲಾಬ್ ಜಾಮೂನು ಮಾಡಿಕೊಡ್ತೀನಿ ಅಂದ್ರ ತಗ್ಗಿ ಗಂಡನ ಮುಖ ಹಿಂಗೆ ಅರಿಳಿತತ್ ನೋಡ್ರಿ ಚಂದಾವರ ಅವ್ರು ಯಾಕೆ ಅರಳಿತಂದ್ರ ರೀ ಬರೀ ಅನ್ನ ಸಾರನ್ನ ತಿನ್ಸಾಳ್ರಿ ಅವ್ನ್ಗೆ ಮದುವೆಯಾಗ ಹೇಳಿ ಬಂದಿಳಂತಿ ಏನು ನೋಡಕ್ಕೆ ಹೋಗಿದ್ರೀವ್ರು ಏನು ನೋಡಕ್ ಹೋದಾಗ ಆಕೆ ಅಂದ್ಲಂತರಿ ಅಡಿಗೆ ಏನು ಮಾಡಕ್ಕೆ ಬರ್ತತ್ ತಂಗಿ ಆಕೆ ಅಂದ್ರಿ ನನಗೆ ಟು ಜಡ್ಡು ಬರುತ್ತಂದ್ಲತ್ತಕ್ಕಿ ಅವ್ನು ಖುಷಿಯಾಗಿ ಏ ಟು ಜಡ್ಡು ಬರ್ತತ್ತ ಹೇಳಿ ಹ್ಞೂ ಒಂದು ಮದುವೆ ಆದ ಮದುವೆ ಆಗಿ ಬಂದ మళ్ళు ముంజానే వసదాకి బంద ఐదు దివస్ ముగితి అడిగి దివస్ మాట్లా అడిగి ఆరే ఏం అడ్గే అన్న అదకొంద బిర్ జనా జునక మధ్యాహ్న అన్న జునక సాయంకాలేను అన్న జునక రాత్రి ఏను అన్న జునక ఒారా ఆత అవును బాయి అన్న జునక అన్న జునక అవును కళద ನೋಡಾಕ ಬಂದಾಗ ಎ ಎಷ್ಟು ಜಡ್ ಬರ್ತಾವಂತ ಹೇಳಿದ್ದಿ ಇವತ್ತ್ಯಾಕ ಅನ್ನ ಜುನಕ ಮಾಡಿ ಅಂದಾಗ ಆಕಿ ಅಂದಳು ಏ ಅಂದ್ರ ಅನ್ನ ಜಡ್ ಅಂದ್ರ ಜುನಕಿ ಏನಿವಡ್ ಅಂದ್ರೆ ಮುಗಿತಲ್ಲ ಏನ್ ಮಾಡ್ತೀನಿ ಸುದ್ದಿ ಅದ್ರಾಗ ಅದ್ರಾಗಿದ್ದಾವ್ ಆಗ ಗುಲಾಬ್ ಜಾಮೂನ್ ಮೊಬೈಲ್ ನೋಡಿ ಮಾಡ್ತಾಳ ಅಂತ ಹೇಳಿ ಖುಷಿ ಆಗಿಬಿಟ್ಟದ ಇಟ್ಟಾಗಿತ್ತೇವ್ವ ಒಂದು ಗಂಟೆ ಆತು ಕೈಯಾಗಿ ಬಿಡಗಿತ್ಕೊಂಡಿತ್ತ ಒಳಗಾಡಿಲ್ಲ ಅವನ ಆ ಹ್ಮ್ ಅವರಿಬ್ಬರು ಇದ್ರಲ್ಲ ಗಂಡ ಎಂತ ಸರಿನು ಹಾ ಬಾಳ ಚಲೋ ಶಾನೆ ಅದರಿ ಆಗಿತ್ತು ಎರಡು ಗಂಟೆ ಆಯ್ತು ಮೂರು ಗಂಟೆ ಆಯ್ತು ನಾಲ್ಕು ಗಂಟೆ ಆಯಿತು ಐದು ಗಂಟೆ ಆಯ್ತು ಆರು ಗಂಟೆ ಆಯ್ತು ಆಫೀಸಿಂದ ಬಂದವ ಏ ತಂಗಿ ಎಲ್ಲಿದ ಬಂದ ಆಫೀಸಿಂದ ಬಂದ ಬಂದು ನೋಡ್ತಾನ ಹಿಂಗ್ ಹಿಡ್ಕೊಂಡು ಕೈಯಾಗ ಬಡ್ಗಿ ಹಿಡ್ಕೊಂಡು ನಿಂತವ ಒಳಗಾಡಿಲ್ಲ ಒಳಗೆ ಬಂದ ಹೆಂಡ್ತಿಗೆ ಹೇಳಿದ ಏನಿದು ಅಂತಂದ ಹೆಂಡತಿ ಹೇಳಿದಳು ಇರ್ರಿ ಹೋಗುವಲ್ರಿ ಹೋಗುವಲ್ಲ ಇನ್ನು ಹೆಂಗೆ ಮಾಡೋದು ಇನ್ನು ಹೆಂಗೆ ಮಾಡೋದು ಇನ್ನು ಹೆಂಗೆ ಏನೋ ಇನ್ನೊಂದು ಸ್ವಲ್ಪ ನೋಡೋಣ ತಡಿ ಗಂಡ ಅಂದ ಹೊರ ಖರ್ಚು ಮಾಡಿ ತಿನ್ನಲಾರ್ದೀ ರೊಕ್ಕ ಖರ್ಚು ಆಗ್ತಾವ ಮತ್ತೆ ಹೆಣ್ ತಿಂದಳು ತಡಿರಿ ತಡಿರಿ ಚಿಂತೆ ಮಾಡಿ ತಡ ಒಂದು ಒಂದು ತಾಸು ನೋಡೋಣ ಒಂದು ತಾಸು ಒಂದು ತಾಸು ಆತೇವಾ ಎರಡು ತಾಸು ಆತು ಎಟ್ ಆತು ಏಳು ಆತು ಎಂಟಾತು ಒಂಬತ್ತು ಆತು ಒಂಬತ್ತು ಆದಳಕ್ಕೆ ಒಂದು ಸ್ವಲ್ಪ ಒಂಬತ್ತಕ್ಕೆ ಮಕ್ಕತ್ತಿದ್ದು ಹೊರಗೆ ಹೋಗಿ ನೋಡಿದ್ರು ಒಂದು ನಾ ಇಲ್ಲೇ ಅದಿನ ಹೆಸರೇನವದು ಬಿಡದ ಇಲ್ಲೇ ಅದಿನಿ ಅಂತ ಒಂದು ಇನ್ನೇನು ಹೋಗ್ತಾನೆ ಇಲ್ಲೋ ಹೋಗ್ತಾನೆ ಇಲ್ಲೋ ಹೆಂಡ್ತಿ ಗಂಡ ಕೂತಿದ್ದವು ಕುರ್ಚಿ ಮೇಲೆ ಕುರ್ಚಿ ಮ್ಯಾಲೆ ಕೂತ ಕಾಲದೊಳಗೆ ಲಕ್ಷ ಕೊಟ್ಟ ಕೇಳ್ರಿ ಹೆಂಡ್ತಿ ಗಂಡ ಗಂಡಂದ ಏನರೇ ಮಾಡಕ್ಕೆ ಬರ್ತಾನ ಏನರೇ ಮಾಡಕ್ಕೆ ಬರ್ತಾನೆ ಆಯ್ಕೆಂದೋಳು ಏನು ಮಾಡ್ಬೇಕ್ರಿ ಕೂತಾನ ಏನು ಮಾಡಬೇಕು ಅವಾಗ ಗಂಡ ಸಪ್ಪಳಾಗಿರಬಾರ್ದು ನೋಡ್ರಿ ಲಕ್ಷ ಕೊಟ್ಟ ಕೇಳ್ರಿ ಸಪ್ಪಳಾಗಿರಬಾರ್ದು ಪಾನಗಿ ವಾಸ ಬಂದಿರಬಾರ್ದು ಟಾಯಮ್ ತಗೊಂಡಿರಬಾರ್ದು ಪಟ್ನಾಗಿರಬೇಕು ಚಟ್ನಾಗಿರಬೇಕು ಅಂತ ಅದೇನಾರೀ ಮಾಡಿ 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 ಯಾವುದೇವಾದು ಸಪ್ಪಳಾಗಿರಬಾರ್ದು ಒಗ್ಗರಣೆ ವಾಸ ಬಂದಿರಬಾರ್ದು ಚಟ್ನಿ ಆಗಿರಬೇಕು ಪಟ್ನೆ ಆಗಿರಬೇಕು ಯಾವುದದು ಯಾವ್ದು ಮಾಡೋಕ್ಕೆ ಬರ್ತೇನೆ ಹಂಗೆ ನೀವು ಅಡುಗೆ ಮಾಡೋರು ನೀವೇ ಹೇಳಬೇಕು ನಮ್ಮನೇನ ಕೇಳ್ತೀರ ನಾವು ಮಾಡೋರು ಬಿಡೋರು ಹಾಂ ಮ್ಯಾಗಿ ಸಪ್ಪಳ ಸಪ್ಪಳಾಗ್ದು ಮತ್ತು ಗ್ವಾಡಂಬಿ ಬಡಿಯ ಮಕ್ಕ ಬಡಿಯ ಯಿ ಕಟ್ಟಿಯ ಅವಾಗ ಹೇಳ್ ತಿಂದಳು ರೀ ಶ್ಯಾವಿ ಪಾಯ್ಸಾನು ಮಾಡೋದು ಬೇಡ್ರಿ ಅದನ್ನು ಮಾಡೋದು ಬೇಡ್ರಿ ಇದನ್ನು ಮಾಡೋದು ಬೇಡ್ರಿ ನಾನು ಶ್ಯಾವಿ ಬಿಸಿ ತಿನ್ನಿರಿ ಅದ್ರಾಗ ಒಂದು ಸ್ವಲ್ಪ ಹಾಲು ರೀ ಗಡಮಂತ ತಿನ್ನಕ್ರಿ ರೀ ಇದು ಸಪ್ಪಳು ಆಗಂಗಿಲ್ಲ ಗಪ್ಪಳು ಆಗಂಗಿಲ್ಲ ನಡೀತು ಅಂತೇಳಿ ಹೆಣ್ಮಗಳು ಹೋಗಿ ಅವ್ನು ಗೊತ್ತಾಗಲಾರ್ದ ಇಷ್ಟೆಲ್ಲ ಸಣ್ಣಾಗಿ ಮಾತಾಡಕತ್ತಾರಂತ ನೀವು ತಿಳ್ಕೊಬಿ ಅವನು ಗಾಡಿಗೆ ಕಿವಿ ಹಚ್ಚಿದ್ರೆ ಹಿಂಗೆ ಹೆಂಗ ಕಿವಿ ಹೆಚ್ಚ ನಂಗ ಗೊತ್ತಾತು ಇವೇನು ಒಳಗೆ ಮಾಡಾಕತ್ತೂ ಬಿಡಬಾರ್ದು ಅಂದವ ಬಿಡಬಾರ್ದು ಏನು ಅವಂದು ಬಿಡದಪ್ಪ ಮತ್ತೆ ಬಿಡಂಗಿಲ್ಲ ಅವ ಒಳಗೆ ಹೋಗಿ ಹೆಣ್ಮಗಳ ಇದ್ದಕ್ಕಿ ಅಂತ ಹೇಳಿ ಗ್ಯಾಸ್ ಹೇಳಿ ಪಟಕ್ಕನ ಗ್ಯಾಸಿನ ಸಪ್ಳ ಆಗಬಾರ್ದು ಅಂತ ಹೇಳಿ ಅಲ್ಲೇ ಕಡ್ಡಿ ಗೀರ್ದಂಗೆ ಮಾಡಿ ಗ್ಯಾಸ್ ಹಚ್ಚಿ ನೀರು ಕುದಿಸಿ ಶ್ಯಾವಿಗೆ ಬಸದು ಹಾಲು ಕಾಯಿಸಿ ಅದ್ರಾಗ ಒಂದು ಸ್ವಲ್ಪ ಸಕ್ಕರೆ ಒಗದು ಏನು ಮಾಡಿದ್ರಿ ಹೊರಗೆ ಬಂದಳು ತಿನಂಗಿಲ್ಲಕಿ ಮತ್ತಿಂದ್ರೆ ಗೊತ್ತಾಗತ್ತ ಅವನ್ಗೆ ಒಳಗೆ ಬಂದಳು ರೀ ರೆಡಿ ಆಗೇತ್ರಿ ರೇಡಿಯಾಗೇ ತಿನ್ನೋದು ಅವನು ಕಿವಿಗೆ ಬಿತ್ತಲ್ಲ ಒಂದು ಕಡ್ಕಿ ಬಿಡ್ದು ಇಲ್ಲೇ ಅದಿನ ಎಂದವಾ ಯಾರ ಬಿಡ್ದಪ್ಪ ಇಲ್ಲೇ ಅದಿನ ಅಂತವ ಯಾವಾಗ ಇಲ್ಲೇ ಇದ್ದೀನಿ ಅಂತಂದಾಗ ಈ ವಿಚಾರ ಮಾಡಿದ್ವು ಇವು ನಮ್ಮ ಬಿಡಂಗೆ ಕಾಣಂಗಿಲ್ಲ ಸ್ವಲ್ಪ ಮಕ್ಕೊಂಡಂಗೆ ನಾಟಕ ಮಾಡೋನು ಮಕ್ಕೊಂಡಂಗೆ ನಾಟಕ ಮಾಡಿದ್ಲೆ ತಾನೇ ಎದ್ದು ಹೋಗ್ತಾನು ಅನಗತಕ್ಕ ಸುಮ್ಮ ಅಂತ ಹೇಳಿ ಏನು ಮಾಡಿದ್ವುಪ್ಪ ಅಂದ್ರೆ ಮಕ್ಕೊಂಡಂಗೆ ನಾಟಕ ಮಾಡೋನು ಅಂತ ಹೇಳಿ ಗಂಡ ಹೆಂಡತಿ ಮಕ್ಕಂಡು ನಾಟಕ ಮಾಡೋದೇನ್ರಿ ಕರಿ ನಿದ್ದೆ ಕರಿ ಕರಿ ನಿದ್ದೆ ಇತ್ತು ಹಿಂಡ್ತಿದ್ವು ಹಂಗ್ ಸಳಗಾಡ್ಕತ್ತಿದ್ ಮ್ಯಾಗೇನು ಹಂಗ ನಿದ್ದೆ ಮಾಡಾಕತಿದ್ವು ನಿದ್ದಿ ಚಿಗವ್ವ ಅವ ಒಂದ ಇವ್ಯಡ್ಡು ನಿದ್ದಿ ಹೊಡ್ಯಾಕತ್ತ ಒಂದ ಬಳಕ ಇದೇ ಕರಿ ಕರಿ ಟೈಮ್ ಅಂದವ ಬಿಡ್ದಪ್ಪ ಬಾಕ್ಲಾ ತಗದಿದ್ರೆ ಹೆಂಗಿದ್ರು ಯಾವಾಗ ಬಾಕ್ಲಾ ತಗದಿದ್ರೆಲ್ಲ ನೋಡ್ತಾನ ಬಾಕ್ಲಾ ತಗದದ್ ಗೊತ್ತಿತ್ತು ಸಣ್ಣ ಸಣ್ಣಂಗಿ ಸಣ್ಣ ನಂಗಿ ಹೆಜ್ಜೆ ಹಿಡ್ಕೊಂತ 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 ಎಲ್ಲಿ ಬಂದಪ್ಪ ಅಂತಂದ್ರ ಅಡಗಿ ಮನೆಯಾಗ ಬರ್ತಾನ ಅಡಗಿ ಮನೆಯೊಳಗೊಂದು ಗಡಿಗೆ ಗಡಿಗೆ ತೆಗೆದು ನೋಡ್ತಾನೆ ಶಾವಿಗೆ ಅಂದವ ಸಿಗಬಾರ್ದು ಸಿಕ್ಕತ್ತಿ ಯಾವತ್ತೂ ದಾನ ಧರ್ಮ ಮಾಡಿಲ್ಲ ಯಾವತ್ತೂ ಪರೋಪಕಾರ ಮಾಡಿಲ್ಲ ಇಂಥ ದರಿದ್ರ ಮನೆಯಾಗ ನಾವು ಬಿಡ್ಬೇಕಂತ ಹೇಳಿ ಗಡಿಗೆ ಒಳಗೆ ಸಣ್ಣ ಗಡಿಗೆ ಒಳಗಿರ್ತಕ್ಕಂಥ ಹಾಲ ಅದನ್ನೆಲ್ಲ ಶಾವಿಗೆ ತೊಗೊಂಡು ಚಂದಂಗೆ ಕಲಿಸಿ ಸಿಹಿಯಾಗಿರ್ತಕ್ಕಂಥ ಅದನ್ನು ತಗೊಂಡು ಸರ್ರ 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 ಮುಖಶ ಬಿಟ್ಟರು ಮುಂಜಾನೆ ನಿಂದ ಏನು ಅವನೇನು ಕೇಳ್ತೀರಿ ತುಂಬ ಉಂಡೆವ್ವ ಅವ ಖಾಲಿ ಆತಲ್ಲ ಇನ್ನ ಇನ್ನು ಕಾಲೇ ಆ ಥರ ಬಿಡ್ತಾರೆ ನಮ್ಮನೆಯವರು ಇದ್ರಾಗ ಏನಾರೇ ಹಾಕಿ ಹೋಗ್ಬೇಕಲ್ಲ ನಮ್ಮ ಗವಾಯಿ ನಗಲಾಕತ್ತ ನೋಡ್ರಿ ಇದ್ರಾಗ ಏನಾರ ಆಗಬೇಕಲ್ಲ ಅವ ಅಷ್ಟು ಆಗ್ಬೇಕು ಅಂತ ವಿಚಾರ ಮಾಡ್ತಿದ್ದ ಹಿತ್ತಲಾಗ ಒಂದು ಶಬ್ದ ಬತ್ತೋ ಅಂತ ಹೇಳಿ ಶಬ್ದ ಬತ್ತು ಯಾವಾಗ ತಪ್ಪತ್ತೇಳಿ ಶಬ್ದ ಬತ್ತಲ್ಲ ಹೋಗಿ ನೋಡ್ತಾನೋ ಇತ್ತಾಗ ಒಂದು ದೊಡ್ಡ ಎಚ್ಚಪ್ಪ ಆಕಳ ಜರ್ಸಿ ಆಕಳ ಕಡು ದರ್ಪದಿಂದ ಏನು ಮಾಡ್ಯಾವಪ್ಪ ಅಂದ್ರೆ ನನ್ನಂಥ ಜಂಗಮನಿಗೆ ಮೂರು ತಿಂಗಳ ಕಾಶ ಬಂದ ಇವ್ರು ಇವರು ಇದನ್ನೇ ತಿನ್ಬೇಕು ಅಂತೇಳಿ ಏನು ಮಾಡಿದಪ್ಪ ಅಂದ್ರೆ ಅದನ್ನು ತೊಗೊಂಡ್ರೆ ಆ ಅಡಿಗೆ ಒಳಗೆ ತಪ್ಪತ್ತ ಹಾಕಿದ ಇವ ಏನ ಭಾಳ ಪವಿತ್ರದ ಹಂಗಣಕ್ಕೆ ಹೋಗ್ಬೇಡ್ರಿ ಹ್ಯಾಂಡಿ ಅಂತ ಹೇಳ್ರಿ ಹಾಕಿದ ಸ್ವಲ್ಪ ಅದ ಬೋಗಾನಿ ಒಳಗೆ ಸ್ವಲ್ಪ ನೀರು ಹಾಕಿದ ಗೋಮೂತ್ರ ಹಾಕಿ ಅದೆಲ್ಲ ತಯಾರು ಮಾಡಿ ಇಟ್ಟು ಬಂದಿವ ಇಟ್ಟು ಬಂದು ಅವನು ನಿದ್ದೆ ಹೊಡಿತಕ್ಕಿದ್ ಹೆಂಗೆ ನಿದ್ದು ಹಡಿತಿದ್ದು ಗೊರ್ರ ಗೊರ್ರಿಗೆ ಹೊರಕಿ ಹೊರಗೆ ಬಂದ ಹೊರಗೆ ಬಂದು ಬಡಿಗೆ ಸಪ್ಪಳ ಮಾಡ್ತಾನ ನಿಮ್ಮ ಸಾವ ಸಾಕು ನಿಮ್ಮ ಮನೆ ಸಾಕು ನಿಮ್ಮ ಮನೆಗೆ ಇನ್ನೊಂದು ಬರಂಗಿಲ್ಲ ನಿಮ್ಮ ಮನೆ ಅಂತ ಮನಿ ಇಲ್ಲ ಅಂತೇಳಿ ಕೈಯಾಗಿನ ಬಡಿಗೆ ತಗೊಂಡು ಧಕ್ಕತ್ತ ಸಪ್ಳ ಮಾಡಿ ಹೇಳ್ತಾನೆ ಇನ್ನೊಮ್ಮೆ ನಿಮ್ಮ ಮನೆಗೆ ಬರಂಗಿಲ್ಲ ಅಂತೇಳಿ ಹೊರಗೆ ಹೋದಾಗ ಇವರೊಂದ್ರು ಎಚ್ಚರಾತು ರೀ ಹಾ ಹೇಳ್ರಿ ಎಂದಿ ಏನತು ರೀ ಆದ್ರೆ ಹೇಳ್ರಿ ಅಂದಳು ಹೇಳಿ ಎತ್ತಂದಾಗ ಗಾಂಡಿ ಎದ್ದ ಎದ್ದು ಹೊರಗೆ ನೋಡ್ತಾನೆ ಅಂತೇಳಿ ಸುಳ್ಳು ಹೇಳಿ ಇಲ್ಲೇ ಕೂತಾನ ನಿನ್ನ ಇವ ಏನ್ ಮಾಡುಣ್ರಿ ನಡಿ ಒಳಗೆ ಹೋಗುನು ತಿನ್ನು ನಡಿ ಹೆಂಗ ತಿನ್ನು ಅತ್ತಂದಾಗ ಗಾಂಡಿ ಹೇಳ್ದ ಹಂಗ ಮಾಡುದು ಬೇಡ ಹಿಂಗ ಮಾಡುದು ಬೇಡ ಲೈಟ್ ಹಚ್ಚಿರ ಅವ್ನ್ ಗೊತ್ತಾಗ್ತದೆ ಲೈಟ್ ಹಚ್ಲಾರ್ದ ಒಳಗೆ ಹೋಗುನು ಅಂದಿವ ಗೊಬ್ಬರು ಲೈಟ್ ಹಚ್ಚಿದ್ರೆ ಯಾರಿಗೆ ಗೊತ್ತಾಗುತ್ತೇವ ಮತ್ತ ಗೊತ್ತಾಗಿ ಬಂದ ಅವ್ನು ತಾಡ್ ತಗೊಂಬಂದ್ರೆ ಏನ್ ಮಾಡ ಲೈಟ್ ಹಚ್ಚಲಿಲ್ಲ ಒಳಗೆ ಹಾದು ಹೆಣ್ತಿ ಕೇಳ್ದ ಎಲ್ಲೈತಿ ಐತಿ ಎಂದ ರೀ ಒಲಿ ಮ್ಯಾಗ ಐತ್ರಿ ಗಡಿಗೆ ತಗೋ ಅಂದ ಹೆಣ್ತಿ ಗಡಿಗೆ ತಗೊಂಡ್ಳು ಹೆಣ್ತಿ ಗಡಿಗೆ ತಗೊಂಡಾಗ ತುತ್ತು ಮಾಡಿದಳು ಕಲಿಸಿದಳು ಹಾಲು ಹಾಕಿದಳು ಗಂಡಗೆ ಹೇಳ್ತಾಳೆ ರೀ ಉಣ್ಣ್ರೀ ಉಣ್ಣ್ರೀ ಅಂತೇಳಿ ಗಂಡನಿಗೆ ತುತ್ತು ಮಾಡಿಡಬೇಕಾದಾಗ ಗಂಡ ಕೇಳ್ದ ಎಷ್ಟು ಪುಣ್ಯ ಮಾಡೀನಿ ಇಂತಹ ಪುಣ್ಯ ನನ್ನಿಂದನ ಸಾಧ್ಯ ಐತಿ ಅಂತ ಹೇಳ್ಕೊಂಡು ಎಲ್ಲ ಹೆಂಡತಿಯರು ಮೊದಲು ಅವರು ತಿಂದು ಕೂತ್ರ ನೀನು ನನಗೆ ತಿನ್ನಿಸ್ಸಕತಿಯಲ್ಲ ಏಳೇಳು ಜನ್ಮಕ್ಕೆ ನೀನು ನನ್ನ ಆಗಿ ಬರಬೇಕು ಅಂತ ಹೇಳಿ ಬಾ ತುರ್ಕ ಭಾಯಾಗ ಅಂದವಾ ಏನಿವ್ವಾ ಶ್ಯಾಮಿಗೆ ತುರ್ಕ ಹಿಂಗ ಮಾಡಿ ಹಿಂಗ ಬಾಯಾಗ ತುರುಕಿದ್ರು ಲಕ್ಷ ಕೊಟ್ಟು ಕೇಳ್ರಿ ಬಾಯಾಗ ತುರ್ಕೊಂಡು ಬಾಯಾಗ ತುತ್ತ ಹಾಕಿದ ತುತ್ತ ಹಾಕಿದಾಗ ಹೆಂಡತಿ ಹೇಳಿದ ಇದೇನು ಶ್ಯಾವಿಗೋ ಶಗಣಿ ಅಂದ ಹೆಂಡತಿ ಅಂದಳು ಹೊತ್ತಿರ್ಬೇಕು ಬಿಡ್ರಿ ಯಾಕೋ ಸ್ವಲ್ಪ ಪಂದಳಾಕಿ ಅವಸರದಾಗ ಮಾಡಿ ಹೊತ್ತಿರ ಇನ್ನೊಂದು ತುರ್ಕ ನೋಡೋಣ ಯಾಕೋ ಸರಿ ಹತ್ತು ಅಂದ ಮತ್ತೊಂದು ತುತ್ತು ತುರ್ಕ ನೋಡ್ರಿ ಆಡಿ ತಿಂದು ಬೆಳತಾನ ವಿಚಾರ ಮಾಡ್ರಿ ನಿಮಗಿದು ಸ್ವಲ್ಪ ಹಾಸ್ಯನಿಸ್ಬಹುದು ನೆನಪಿಟ್ಕೊಳ್ರಿ ಮೂರು ತಿಂಗಳ ಪುಣ್ಯಾತ್ಮ ಎಷ್ಟು ತ್ರಾಸ ಪಟ್ಟಿರಬೇಕು ನೆನಪಿಟ್ಕೊಳ್ರಿ ಮನೆಗೆ ಬಂದು ಕೇಳಿರ್ತಕ್ಕಂಥ ಕಾಲದೊಳಗೆ ಬೇಡಿರ್ತಕ್ಕಂಥ ಕಾಲದೊಳಗೆ ಕುಣದೇ ಇರತಕ್ಕಂತಹ ಮಂದಿಗೆ ಏನು ತಿಳ್ಕೊಬೇಕು ನೀವು ಉಣ್ತಕ್ಕಂಥ ಶಾವಿಗೂ ಶಗಣ ಆಗಿಬಿಡ್ತದೆ ನಿಮ್ಮ ಮನೆಯೊಳಗೆ ಏನೂ ಇಲ್ಲ ಅಂದ್ರೂ ಸಹಿತ ಮಹಾತ್ಮನಿಗೆ ಒಂದು ತುತ್ತು ಕೊಟ್ಟು ತಿಂದ್ರೆ ಅಂದ್ರೆ ನಿಮ್ಮ ಮನೆಯೊಳಗೆ ಪಂಚಾಮೃತ ಆಗುತ್ತೆ ಅನ್ನತಕ್ಕಂಥದ್ದು ನೀವು ತಿಳ್ಕೊಳ್ಬೇಕು ಇದು ಸಾಧ್ಯ